Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಎಳ್ಳು ಒಬ್ಬಟ್ಟನ್ನ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಒಂದೇ ಒಂದು ಚಿಕ್ಕ ಲೋಟದಲ್ಲಿ ನೀರು ಹಾಕ್ಕೊಂಡು ಒಂದು ಕಾಲು ಕೆ ಜಿ ಬೆಲ್ಲ ಹಾಕ್ಕೊಂಡು ಪಾಕ ತೊಗೊಂಡೆ. ಇವಾಗ ರುಬ್ಬಿರೋದನ್ನು ಹಾಕ್ಬಿಟ್ಟೆ. ಓಕೆ, ಇದು ಮರ್ತ್ಬಿಟ್ಟೆ ನಾನು ಮಿಕ್ಸ್ ಮಾಡಬೇಕಾದ್ರೆ ತೋರ್ಸೋದನ್ನು. ನೋಡಿ, ಇವಾಗ ಈ ಕಡೆ ಮತ್ತೆ ಎಳ್ಳು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇದು ನಾರ್ಮಲ್ ಪಾಕ ಫ್ರೆಂಡ್ಸ್, ಒಂದೇ ಒಂದು ಸ್ವಲ್ಪ ಚಿಕ್ಕ ಲೋಟದಲ್ಲಿ ನೀರು ಹಾಕ್ಬಿಟ್ಟು ಜಾಸ್ತಿ ಕುದಿಯೋದಕ್ಕೇನು ಬಿಡೋದು ಬೇಡ, ಬೆಲ್ಲ ಕರಗಿದಾಗ ಬರುತ್ತೆ ಆ ಪಾಕ. ಆ ಥರ ಪಾಕಕ್ಕೆ ಇದನ್ನು ನೈಸಾಗಿ ರುಬ್ಕೊಂಡು ಹಾಕಿದ್ದೀನಿ ನಾನು ಆಲ್ರೆಡಿ. ಇವಾಗ ಏಲಕ್ಕಿ ಕಾಯಿನ ಸೇರಿಸ್ಕೊಂಡಿದ್ದೀನಿ ಇದರಲ್ಲಿ. ಇವಾಗ ನೋಡಿ, ಸ್ವಲ್ಪ ತರಿತರಿಯಾಗಿ ಈ ಎಳ್ಳನ್ನು ರುಬ್ಕೊಂಡು ಇವಾಗ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಫ್ರೆಂಡ್ಸ್. ಆಮೇಲೆ ನಾವು ಕುದಿಯೋದಕ್ಕೆ ಬಿಡೋದು ಮತ್ತು ಆ ಥರ ಎಲ್ಲ ಏನಿಲ್ಲ, ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಮಿಕ್ಸ್ ಮಾಡೋದಷ್ಟೇ. ಮಿಕ್ಸ್ ಮಾಡಿಬಿಟ್ಟು ಕೈನಲ್ಲಿ ನೋಡಿ ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದು ಸ್ವಲ್ಪ ಕೈಯಲ್ಲಿ ನೀರನ್ನ ಹಚ್ಕೊಂಡು ನಮಗೆ ಯಾವ ಶೇಪಲ್ಲಿ ಬೇಕು, ಯಾವ ಸೈಜಲ್ಲಿ ಬೇಕು ಆ ಥರ ನಾವು ಉಂಡೆಗಳ್ನ ಮಾಡ್ಕೊಳ್ಳೋದು. ನೋಡಿ, ನಾನು ತವನ ಒಂದು ಕಡೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಇವಾಗ ನಾನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನಾನು ಒಬ್ಬಟ್ಟನ್ನ. ಇದು ತುಂಬ ಒಳ್ಳೆಯದು ಫ್ರೆಂಡ್ಸ್, ಓಕೆನಾ? ಇದು ಹೆಲ್ತಿಗೆ ನಾವು ಡೈಲಿ ಯೂಸ್ ಮಾಡಿದ್ರೂ ತುಂಬಾ ಒಳ್ಳೆಯದು ಎಲ್ ಹೆಲ್ತಿಗೆ. ನಮ್ಮ ದೇಹದಲ್ಲಿ ಯಾವುದೇ ತೊಂದರೆಗಳಿದ್ರೂ ಅದನ್ನು ನಿವಾರಣೆ ಮಾಡೋ ಶಕ್ತಿ ಇದೆ ಇದಕ್ಕೆ, ಎಳ್ಳಿಗೆ. ನಮ್ಮಪ್ಪ ಹೇಳ್ತಾ ಇರ್ತಾರೆ, ಇದನ್ನು ವಾರದಲ್ಲಿ ಒಂದ್ಸಲನಾದರೂ ತಿಂತಾಯಿರಿ ಅಂತೇಳ್ಬಿಟ್ಟು, ಓಕೆನಾ? ಇದರಲ್ಲಿ ತುಂಬ ಥರ ವೆರೈಟೀಸ್ ಅಡುಗೆಗಳ್ನು ಮಾಡ್ಬೋದು. ಮತ್ತು ಚಿಗಣಿ ತಂಬಿಟ್ಟು ಅಂತೆಲ್ಲ ಮಾಡ್ತೀವಲ್ಲ, ಅದೆಲ್ಲ ಮಾಡ್ಬೋದು. ಇದರಲ್ಲಿ ತುಂಬಾ ಏನು ಹೇಳ್ತೀವಿ, ಆರೋಗ್ಯವನ್ನು ಕಾಪಾಡುವಂಥ ಗುಣಗಳು ತುಂಬಾ ಇದೆ ಇದರಲ್ಲಿ, ಓಕೆನಾ? ನೀವು ಯೂಸ್ ಮಾಡ್ತಾ ಇಲ್ಲ ಅಂತಂದರೆ ಇನ್ನು ಮುಂದಾದ್ರೂ ಯೂಸ್ ಮಾಡಿ ಫ್ರೆಂಡ್ಸ್, ಓಕೆನಾ? ಇವಾಗ ನೋಡಿ, ನಾನು ಲಟ್ಟಿಸ್ಕೊತಾ ಇದ್ದೀನಿ ಒಬ್ಬಟ್ಟನ್ನ. ಇವಾಗ ನಾನು ಇದ್ರಲ್ಲಿ ಹಾಕ್ಬಿಟ್ಟು ಮತ್ತು ಅದ್ರ ಮೇಲೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಯಾಕೆಂದರೆ ಅದರಲ್ಲೇ ಆಯಿಲ್ ಥರ ಬಿಟ್ಕೊಳ್ಳುತ್ತೆ. ನೋಡಿ, ತವ ಮೇಲೆ ನಾನು ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ ಇವಾಗ. ಇದರಲ್ಲಿ ಬೇಕಾದ್ರೆ ತುಪ್ಪ ಬೇಕಾದ್ರೂ ಸವರ್ಕೊಳ್ಬೋದು, ನಾನು ಎಣ್ಣೆನೇ ಸವರ್ಕೊಳ್ತಾ ಇದ್ದೀನಿ. ಇದು ಡೈರೆಕ್ಟ್ ಸುಮ್ಮನೆ ಹಿಡ್ಕೊಂಡು ಕೈನಲ್ಲಿ ತಿನ್ನೋದು ಫ್ರೆಂಡ್ಸ್ ಅಷ್ಟೇ, ಓಕೆನಾ? ಇದು ಬೇರೆ ಏನು ಕಾಯಿ ಹಾಲು ಥರ ಆ ಥರ ಎಲ್ಲ ಏನೂ ಮಾಡೋದಿಲ್ಲ. ನೋಡಿ, ಇವಾಗ ನಾನು ಮಾಡಿಬಿಟ್ಟು ತವ ಮೇಲೆ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಇದು ತುಂಬ ಈಸಿನೂ ಅಷ್ಟೇ. ಪಾಕನ ನೀವು ಇವಾಗ ಒಂದು ಲೋಟದ್ದು ಎಕ್ಸಾಂಪಲ್ಲು ಒಂದಿಬ್ಬರಿಗೆ ಅಂತಂದರೆ ನಾನೆಲ್ಲ ವೀಡಿಯೋದಲ್ಲೂ ಈ ಥರ ಹೇಳ್ತಾ ಇರ್ತೀನಿ, ಓಕೆನಾ? ನಿಮಗೆ ಕ್ವಾಂಟಿಟಿ ಇವಾಗ ಕಡಿಮೆ ಬೇಕು ಅಂದರೆ ಒಂದೇ ಒಂದು ಲೋಟನ ಚೆನ್ನಾಗಿ ಸ್ವಲ್ಪ ಡ್ರೈ ಆಗಿ ಹುರ್ಕೋಬೇಕು ಫಸ್ಟು, ಓಕೆನಾ? ಇದು ಹುರಿಯೋದನ್ನು ನಾನು ಮರ್ತ್ಬಿಟ್ಟೆ ಫ್ರೆಂಡ್ಸ್, ಯಾಕೆಂದರೆ ಹಬ್ಬದ ಟೈಮ್ನಲ್ಲಿ ನಾನು ಮಾಡ್ತಾ ಇರೋದ್ರಿಂದ ತುಂಬ ಬ್ಯುಸಿಯಾಗಿದ್ದೆ, ಹಾಗಾಗಿ ನಾನು ಮಾಡಲ್ಲ. ನೆಕ್ಸ್ಟ್ ಟೈಮ್ ವೀಡಿಯೋದಲ್ಲಿ ಖಂಡಿತ ನಾನು ಹುರಿಯೋದನ್ನು ತೋರಿಸ್ತೀನಿ. ಡ್ರೈ ಆಗಿ ಹುರ್ಕೋಬೇಕು, ಅದು ಚಿಟಪಟ ಅಂತ ಸ್ವಲ್ಪ ಕಲರು ಚೇಂಜ್ ಆಗುತ್ತೆ, ಅದು ಊದ್ಕೊಳ್ಳೋ ಥರ ಆಗುತ್ತೆ, ದಪ್ಪ ಆಗುತ್ತೆ, ಓಕೆನಾ? ಆ ಟೈಮ್ನಲ್ಲಿ ಸ್ವಲ್ಪ ತಣ್ಣಗೆ ಮಾಡಿಟ್ಬಿಟ್ಟು ನಾವು ಗ್ರೈಂಡರಲ್ಲಿ ಇಲ್ಲ ಮಿಕ್ಸಿನಲ್ಲಿ ಗ್ರೈಂಡರಲ್ಲಿ ಆಗಲ್ಲ, ಮಿಕ್ಸಿನಲ್ಲೇ ಹಾಕ್ಕೊಳ್ಬೇಕು. ಒಂದು ಐದಾರು ಏಲಕ್ಕಿನ ಹಾಕ್ಕೊಂಡು ನಾನಿವಾಗ ಇದು ನಾನು ಒಂದು ಅರ್ಧ ಕೆ ಜಿ ಎಳ್ಳನ್ನು ತೊಗೊಂಡಿದ್ದೆ. ಅರ್ಧಕ್ಕೆ ಒಂದು ಕಾಲು ಕೆ ಜಿ ಬೆಲ್ಲ ಸಾಕಾಗುತ್ತೆ ಫ್ರೆಂಡ್ಸ್, ಓಕೆನಾ. ಒಂದೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೆಲ್ಲನ ಕರಗಿಸ್ಕೊಳ್ಳೋದಷ್ಟೇ. ಇಲ್ಲ ಕೆಜ್ಬಿಟ್ಟು ನೈಸಾಗಿ ನೀವೆಲ್ಲ ತುರಿದ್ಬಿಟ್ಟು ಹಾಕ್ಕೊಳ್ತೀವಿ ಅಂದ್ರೂ ಸ್ವಲ್ಪ ನೀರನ್ನ ಚುಮ್ಸ್ಕೊಂಡು ಬೇಕಾದ್ರೆ ಉಂಡೆಗಳು ಮಾಡ್ಕೋಬೋದು. ನಾನು ಪಾಕನೇ ತೆಗೆದ್ಬಿಟ್ಟೆ, ಓಕೆನಾ. ಪಾಕ ತುಂಬ ಚೆನ್ನಾಗಿ ಇದಾಗುತ್ತೆ, ತುರಿಯೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ ಅಂತ ನಾನು ಪಾಕದಲ್ಲಿ ಚೆನ್ನಾಗಿ ಬೆಲ್ಲನ ಕೆಜ್ಜಿಬಿಟ್ಟು ಹಾಕ್ಬಿಟ್ಟು ನಾನು ಬೆಲ್ಲನ ಪಾಕ ತೆಗೆದು ರೆಡಿ ಮಾಡಿ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಬರಲಿಲ್ಲ ಅಂದ್ರೂ ನೀವೇನು ಬೇಜಾರು ಮಾಡ್ಕೊಳ್ಳಿ ಮಾಡ್ಕೋಬೇಡಿ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಾನು ಹೇಳೋ ಮೆಥಡಲ್ಲಿ ಖಂಡಿತ ಬರುತ್ತೆ. ಟ್ರೈ ಮಾಡಿ. ಯಾಕೆಂದರೆ ಯಾವಾಗಲೂ ಬೇಳೆ ಒಬ್ಬಟ್ಟನ್ನ ತಿಂದು ತಿಂದು ಬೇಜಾರಾಗಿದ್ದರೆ ಈ ಒಬ್ಬಟ್ಟನ್ನ ಒಂದು ಸಾರಿ ನೀವು ಮಾಡಿ ಮನೆಯಲ್ಲಿ ಮತ್ತು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಫಸ್ಟ್ ಟೈಮ್ ನೋಡ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಮತ್ತು ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ಖಂಡಿತ ತಿಳಿಸ್ಬೇಕು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಉಲ್ಟಾ ಹಾಕ್ಕೊಂಡಿದ್ದೀನಿ ನಾನಿವಾಗ. ಇವಾಗ ರೆಡಿ ಆಯಿತು ಫ್ರೆಂಡ್ಸ್, ಓಕೆನಾ. ಇದು ಬೇಕಾದರೆ ನೀವು ತುಪ್ಪದ ಜೊತೆ ಬೇಕಾದ್ರೂ ತಿನ್ಬೋದು ನೀವು. ನಾನು ಇನ್ನೂ ಒಂದು ಮಾಡಿ ತೋರಿಸ್ತೀನಿ ನಾನು. ತುಂಬ ಈಸಿ ಫ್ರೆಂಡ್ಸ್. ಬೇಳೆಗಿಂತನೂ ಬೇಳೆನೆಲ್ಲ ಬೇಯಿಸ್ಕೊಳ್ಬೇಕು, ಅದು ಕರೆಕ್ಟಾಗಿ ಬಂದಿಲ್ಲ ಅಂದರೆ ಕೆಟ್ಟೋಗುತ್ತೆ ಅಂತ ಒಬ್ಬಟ್ಟನ್ನೇ ಮಾಡೋದು ಬೇಡಪ್ಪ ಅನ್ನೋರು ತುಂಬ ಜನ ಇರ್ತಾರೆ. ಇದು ನಿಮಗೆ ತಿನ್ನಬೇಕು ಅನ್ನಿಸ್ದಾಗ ಬೇಕಾದ್ರೆ ವಾರದಲ್ಲಿ ಒಂದು ಸರಿ ಎರಡು ಸರಿ ಬೇಕಾದ್ರೆ ಆರಾಮಾಗಿ ಈಸಿಯಾಗಿ ನೀವು ಮಾಡಿಕೊಂಡು ತಿನ್ಬೋದು, ಓಕೆನಾ. ನೋಡಿ, ಮತ್ತೆ ಇನ್ನೊಂದು ಒಬ್ಬಟ್ಟನ್ನ ನಾನು ಲಟ್ಟಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇದೇ ರೀತಿ ಎಲ್ಲ ಒಬ್ಬಟ್ಟನ್ನು, ಮೈದಾನೂ ಅಷ್ಟೇ. ಇವಾಗ ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟಿಲ್ಲ, ಒಂದು ಕಾಲು ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಅಂದರೆ ಒಂದು ನೂರು ನೂರೈವತ್ತು ಗ್ರಾಮು ಚಿರೋಟಿ ರವೆನ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬಿಟ್ಟು ಲಾಸ್ಟಲ್ಲಿ ಎಣ್ಣೆನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡೋದು ಅಷ್ಟೇ. ಅದು ಮುಂಚೆನೇ ಕಲಸಿಟ್ಕೊಳ್ಳಿ, ಒಂದು ಅರ್ಧ ಗಂಟೆ ಒನ್ ಅವರ್ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಗಟ್ಟಿಯಾಗಿ ಮಾಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಆದಷ್ಟು ಚಪಾತಿಗಿಂತ ಸ್ವಲ್ಪ ತೆಳ್ಳಗೆ, ಅಂದರೆ ಮೀಡಿಯಮ್ಮಾಗಿ, ಓಕೆನಾ. ಚಪಾತಿ ಅದಕ್ಕೆ ನೀವು ಕಲ್ಸೋಕೆ ಹೋಗ್ಬೇಡಿ, ಯಾಕಂದರೆ ಅದು ಬರೋದಿಲ್ಲ. ಸ್ವಲ್ಪ ಸಾಫ್ಟಾಗೇ ನೀವು ಕಲಿಸ್ಕೋಬೇಕು. ನೋಡಿ, ಇವಾಗ ಇನ್ನೊಂದನ್ನು ಹಾಕಿ ಮತ್ತೆ ಉಲ್ಟಾ ಮಾಡಿದೆ ನಾನು. ತುಂಬ ಈಸಿ ಫ್ರೆಂಡ್ಸ್, ಓಕೆನಾ. ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟರು. ಹಾಗೆ ನಾನು ಕೊಲೀಗ್ಸ್ ಎಲ್ಲ ನಾನು ತೊಗೊಂಡೋಗಿ ಕೊಟ್ಟೆ. ತುಂಬ ಟೇಸ್ಟಿಯಾಗಿದೆ ಅಕ್ಕ, ಇದರಲ್ಲಿ ತೆಂಗಿನಕಾಯಿ ಹಾಕಿದ್ರು ಅಂತೆಲ್ಲ ಕೇಳ್ತಾಯಿದ್ರು. ನಾನು ತೆಂಗಿನಕಾಯಿ ಎಲ್ಲ ಏನೂ ಹಾಕಿಲ್ಲ, ಬರೀ ಎಳ್ಳು ಬೆಲ್ಲ ಮತ್ತು ಏಲಕ್ಕಿ ಅಷ್ಟೇ. ನಿಮಗೆ ಮತ್ತೆ ಬಾಯಿನಲ್ಲಿ ಸಿಗಬೇಕು ಅಂದರೆ ಬೇಕಾದ್ರೆ ನೀವು ಗಸಗಸೆ ಬೇಕಾದ್ರೂ ನೀವು ಹಾಕ್ಕೊಳ್ಬೋದು. ನೋಡಿ, ರೆಡಿ ಆಯಿತು. ಈ ರೆಸಿಪಿಗೆ ನಿಮಗೆ ಹೇಗೆ ಅನಿಸ್ತು ಅಂತೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. Thank you friends.